ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೈವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಹೇಗಿದ್ದೀರಾ? ಹೊಸ ತಿಂಗಳಿನಲ್ಲಿ ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಾ, ದೇವರನ್ನು ಆಶ್ರಯಿಸುತ್ತಾ ನಡೆಯುತ್ತಾ ಇದ್ದೀರಲ್ಲವಾ? ಕರ್ತನಿಗೆ ಸ್ತೋತ್ರ. ಪ್ರೀತಿಯ ದೇವಜನರೇ, ದೇವರು ಮಾನವರನ್ನ ಅಧಿಕವಾಗಿ ಪ್ರೀತಿಸಿದ್ದಾನೆ. ಎಷ್ಟೊಂದು ಅಂದರೆ ಈ ಸೃಷ್ಟಿಯಲ್ಲಿ ಎಲ್ಲ ಮಾನವರಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಆದರೆ ಮನುಷ್ಯರು ದೇವರನ್ನ ಮರೆತು ಹೋಗ್ತಾ ಇದ್ದಾರೆ, ದೇವರಿಗೆ ಇಷ್ಟವಿಲ್ಲದೆ ಇರುವಂಥ ಜೀವಿತವನ್ನು ಜೀವಿಸ್ತಾ ಇದ್ದಾರೆ ಎಂದು ದೇವರು ತನ್ನ ವಾಕ್ಯದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಹೌದು ದೇವಜನವೇ, ದೇವರು ನೊಂದುಕೊಳ್ಳುವಂಥವರಾಗಿದ್ದಾರೆ. ದೇವರ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾರೆ, ನಾನು ಸಾಕಿ ಸಲಹಿದ ನನ್ನ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ ಎಂದು ದೇವರ ವಾಕ್ಯ ಹೇಳುತ್ತದೆ. ಅದಕ್ಕೆ ದೇವರು ಕೆಲವು ಸಾರಿ ಮನುಷ್ಯರ ಹೆಸರುಗಳು ಕೆಲವು ಕಡೆಯಲ್ಲಿ ಬೈಬಲಲ್ಲಿ ಬರೆಯದೆ ಹೋದರೂ ಕೆಲವು ಪ್ರಾಣಿಗಳ ಹೆಸರುಗಳನ್ನು ಅಲ್ಲಿ ಬರೆಯಲ್ಪಟ್ಟಿದೆ, ಪ್ರಾಣಿಗಳನ್ನು ಉಲ್ಲೇಖಿಸಲ್ಪಟ್ಟಿದೆ, ಪ್ರಾಣಿ ಪಕ್ಷಿಗಳನ್ನು ದೇವರು ಉಪಯೋಗಿಸಿದ್ದಾನಂತೆ ನೋಡಿ. ಅದಕ್ಕೆ ದೇವರು ನೊಂದುಕೊಳ್ಳುತ್ತಾನೆ. ಇವತ್ತು ನೀವು ನಾನು ಕರ್ತನ ಮಾತನ್ನು ಕೇಳಿದರೆ ನಮ್ಮನ್ನು ಉಪಯೋಗಿಸ್ತಾರೆ, ಇಲ್ಲದೆ ಹೋದರೆ ಆತನು ಯಾವ ಜೀವಿಯನ್ನು ಯಾವ ಪ್ರಾಣಿಯನ್ನು ಬೇಕಾದರೂ ಉಪಯೋಗಿಸಬಹುದಾಗಿದೆ. ಬನ್ನಿ, ಹಾಗಾದರೆ ಇವತ್ತು ದೇವರು ನಮಗೆ ಏನು ಪಾಠವನ್ನು ಕಲಿಸುತ್ತಾರೋ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಯೆಶಾಯನ ಪ್ರವಾದನೆಯ ಗ್ರಂಥ 1ನೇ ಅಧ್ಯಾಯ 2 ಮತ್ತು 3ನೇ ವಚನ. ಆಕಾಶ ಮಂಡಲವೇ ಆಲಿಸು, ಭೂಮಂಡಲವೇ ಕೇಳು, ಯೆಹೋವನು ಮಾತಾಡುತ್ತಿದ್ದಾನೆ, ನಾನು ಸಾಕಿ ಸಲಹಿದ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ. ಎತ್ತು ಯಜಮಾನನನ್ನು, ಕತ್ತೆ ಒಡೆಯನ ಕೊಟ್ಟಿಗೆಯ ಗೋದಲಿಯನ್ನು ತಿಳಿದಿರುವವು. ಇಸ್ರಾಯೇಲ್ ಜನರಿಗೂ ತಿಳುವಳಿಕೆ ಇಲ್ಲ, ನನ್ನ ಪ್ರಜೆಯು ಆಲೋಚಿಸುವುದಿಲ್ಲ. ಇವತ್ತು ಇಸ್ರಾಯೇಲ್ ಕುರಿತಾಗಿ, ಇಸ್ರಾಯೇಲ್ ಪ್ರಜೆಯ ಕುರಿತಾಗಿ ಮಾತನಾಡುವಂತೆ ನಮ್ಮ ಕುರಿತಾಗಿಯೂ ಕೂಡ ಇದೇ ಬೇಸರಿಕೆಯನ್ನ ಹೊರಹಾಕುತ್ತಿರಬಹುದಲ್ಲವ? ನಮ್ಮ ಕುರಿತಾಗಿ ಅಂತ ಹೇಳಿದರೆ ಯಾರು ದೇವರ ಕಡೆಗೆ ಗಮನ ಕೊಡದೆ, ದೇವರ ಮಾತನ್ನ ಆಲಿಸದೆ, ದೇವರಿಗೆ ಇಷ್ಟರಾಗಿ ನಡೆದುಕೊಳ್ಳದೆ, ಕನಿಷ್ಠ ಕೆಲವು ಸಾರಿ ಪ್ರಾಣಿ ಪಕ್ಷಿಗಳ ನಿಯತ್ತಿನಂತಾದರೂ ಜೀವಿಸುವುದಿಲ್ಲ. ಕೆಲವು ಸಾರಿ ಹೇಳುತ್ತಾರೆ, ಕೆಲವು ಉದಾಹರಣೆಗಳನ್ನು ಹೇಳ್ತಾರೆ, ನಾನು ಕತ್ತೆ ತರ ದುಡಿತಾ ಇದ್ದೀನಿ ನೋಡು, ನಾಯಿಗಿರುವ ನಿಯತ್ತಿವರಿಗಿಲ್ಲ, ಎಲ್ಲ ಕಾಗೆಯ ಬುದ್ಧಿ. ಈ ರೀತಿಯಾಗಿ ಕೆಲವು ಪ್ರಾಣಿ ಪಕ್ಷಿಗಳನ್ನ ಹೋಲಿಕೆ ಮಾಡಿ ಕೆಲವು ಜನರು ಮಾತನಾಡುವುದನ್ನ ನೀವು ನೋಡಿರ್ತೀರ ನನ್ನ ಪ್ರಿಯ ದೇವಜನವೇ. ಹಾಗಾದ್ರೆ ಇವತ್ತು ದೇವರು ನಮ್ಮೊಟ್ಟಿಗೆ ಮಾತನಾಡುತ್ತಾ ಈ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾರೆ, ನಾನು ಸಾಕಿ ಸಲಹಿದಂಥ ಮಕ್ಕಳು ನನಗೆ ದ್ರೋಹ ಮಾಡಿದ್ದಾರೆ.
ಇವತ್ತು ದೇವಜನವೇ, ಮನುಷ್ಯರು ಹೇಳ್ತಾ ಇರ್ತಾರೆ, ನನ್ನ ಮಕ್ಕಳು ನನಗೆ ಮೋಸ ಮಾಡಿಬಿಟ್ರು, ನನ್ನ ಒಡ ಹುಟ್ಟಿದವರು ನನಗೆ ವಂಚನೆ ಮಾಡಿಬಿಟ್ರು, ನನ್ನವರು ನನ್ನನ್ನು ದೂರ ಮಾಡಿಬಿಟ್ರು, ಅರ್ಥ ಮಾಡಿಕೊಳ್ಳಬೇಕಾದವರೇ ನನ್ನನ್ನು ಅಪಾರ್ಥ ಮಾಡಿಕೊಂಡು ಬಿಟ್ರು. ಅಯ್ಯೋ, ಏನಪ್ಪಾ ಈ ಲೋಕ, ಯಾಕಪ್ಪ ಈ ಜನರು ಈ ರೀತಿಯಾಗಿ ಎಂದು ನೀವು ಸಹ ಕೆಲವು ಸಾರಿ ನೊಂದುಕೊಂಡಿರ್ತೀರಲ್ವ? ಖಂಡಿತ ನಾವು ಕೂಡ ನೊಂದುಕೊಳ್ತೇವೆ. ಏನ್ ಜನ ಅಪ್ಪ, ಅರ್ಥನೇ ಮಾಡಿಕೊಳ್ಳೋದಿಲ್ಲ. ಸ್ವಲ್ಪ ಕನಿಷ್ಠ ಮಾನವೀಯತೆ, ಮಾನವತ್ವ, ಕನಿಷ್ಠ ಮಾನವತ್ವ ಅನ್ನೋದು ಕೂಡ ಇಲ್ಲವಲ್ಲ. ಜಾತಿ ಆಧಾರದ ಮೇಲೆ, ಕುಲದ ಆಧಾರದ ಮೇಲೆ, ಪ್ರಾಂತ್ಯದ ಭಾಷೆಯ ಆಧಾರದ ಮೇಲೆ ಹೀಯಾಳಿಸುವಂಥ ಜನರನ್ನು ನಾವು ನೋಡುತ್ತಾ ಇರುತ್ತೇವೆ. ದೇವರಿಗೆ ಅದು ಯಾವ ತಾರತಮ್ಯವೂ ಇರುವುದಿಲ್ಲ. ಆದರೆ ಮನುಷ್ಯರು ತಮ್ಮದೇ ಆದಂಥ ಒಂದು ಬೌಂಡ್ರಿಯನ್ನು ಹಾಕ್ಕೊಂಡ್ಬಿಡ್ತಾರೆ. ಇದು ನಮ್ಮ ಜಿಲ್ಲೆ, ಇದು ನಮ್ಮ ರಾಜ್ಯ, ಇದು ನಮ್ಮ ದೇಶ, ಇವರು ನಮ್ಮವರು, ಇದು ನಮ್ಮ ಕುಲ, ಇದು ನಮ್ಮ ಸಂಸ್ಕೃತಿ ಎಂದು ಸ್ವಲ್ಪ ಹಾಗೆ ಹಾಕಿಕೊಂಡಿರುತ್ತಾರೆ. ದೇವರಿಗೆ ಅದು ಯಾವುದೂ ಇಲ್ಲ. ಮಾನವತ್ವ, ಮಾನವೀಯತೆ ದೇವರು ಕೋರಿಕೊಳ್ಳುವಂಥವರಾಗಿದ್ದಾರೆ. ಹಾಗಾದರೆ ದೇವರು ಯಾಕೆ ಈ ರೀತಿಯಾಗಿ ನಾನು ಸಾಕಿ ಸಲಹಿದ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ? ಒಂದು ಮಗು ಬೆಳೆದು ದೊಡ್ಡವರಾಗಬೇಕಾದ್ರೆ ಕೆಲಸಕ್ಕೆ ಹೋಗುವ, ಮದುವೆ ಮಾಡಿಕೊಳ್ಳುವ, ವಿದೇಶಗಳಿಗೆ ಹೋಗುವ, ಬೇರೆ ಯಾವುದಾದ್ರೂ ಮಾಡಬೇಕಾದ್ರೆ ಆ ಮಕ್ಕಳನ್ನ ತಂದೆ ತಾಯಿಗಳು ಎಷ್ಟು ಸಾಕಿ ಸಲಹಿರ್ತಾರಲ್ವ? ರಾತ್ರಿ ಹಗಲು ಅನ್ನದೆ, ನಿದ್ದೆ ಇಲ್ಲದೆ, ಅವ್ರಿಗಿಲ್ಲದಿದ್ದರೂ ಅವರು ಕಷ್ಟಪಟ್ಟರು ಕೂಡ ಅವ್ರನ್ನ ಸಾಕಿರ್ತಾರೆ. ಕೆಲವರು ಸಹೋದರ ಸಹೋದರಿಯರು, ಸಹೋದರರು ಸಣ್ಣ ತಮ್ಮ ಎಂದು, ನನ್ನ ತಂಗಿ ಎಂದು ಎಷ್ಟೋ ಚೆನ್ನಾಗಿ ಸಾಕಿರುತ್ತಾರೆ. ಆದರೆ ಕೊನೆಗೆ ಅವರೇ ಇವರಿಗೆ ಮುಳ್ಳಾಗಿ ಬದಲಾಗ್ಬಿಡುತ್ತಾರೆ. ಕೆಲವು ಸ್ನೇಹಿತರನ್ನು ನಂಬುತ್ತೇವೆ, ಆದರೆ ಅವರು ನಮಗೆ ಮುಳ್ಳಾಗ್ಬಿಡುತ್ತಾರೆ. ಅಂದರೆ ನಾವು ಕಷ್ಟಪಟ್ಟು ಸಾಕಿ ಸಲಹಿದಂಥ ವ್ಯಕ್ತಿಗಳು ನಮಗೆ ನೋವು ಕೊಟ್ಟಾಗ ಎಷ್ಟು ನೋವಾಗುತ್ತಲ್ವಾ? ಹಾಗಾದರೆ ದೇವರು ಸಮಸ್ತವನ್ನು ಉಂಟು ಮಾಡಿ, ಪ್ರಾಣಿ, ಪಕ್ಷಿ, ಸಸಿ, ಗಿಡ, ಮರ, ನೀರುಗಳು ಎಲ್ಲವನ್ನು ಉಂಟು ಮಾಡಿ ಮನುಷ್ಯನಿಗೆ ಎಲ್ಲ ವಸತಿಯನ್ನು ಮಾಡಿಕೊಟ್ಟಾಗಲೂ ಕೂಡ ಮನುಷ್ಯನು ಈ ರೀತಿಯಾಗಿ ದೂರ ಹೋಗುವುದನ್ನು ನೋಡುವಾಗ ದೇವರಿಗೆ ಬೇಸರಿಕೆ ಆಗ್ತದೆ. ಅದಕ್ಕೆ ದೇವರೇನು ಹೇಳ್ತಾರೆ ಅಂದ್ರೆ, ಈ ಮನುಷ್ಯರನ್ನು ಉಪಯೋಗಿಸುವ ಬದಲು ಕೆಲವು ಪಕ್ಷಿಗಳನ್ನ, ಪ್ರಾಣಿಗಳನ್ನ ಉಪಯೋಗಿಸುವುದು ಮೇಲು ಅಂತ ಕೆಲವು ಸಾರಿ ಅಂದುಕೊಳ್ಳುತ್ತಾರೆ. ಹಾಗಾದ್ರೆ ದೇವರು ಪಕ್ಷಿ ಪ್ರಾಣಿಗಳಿಗಿಂತ ಉತ್ತಮರನ್ನಾಗಿ ಮಾಡಿದ್ದಾರೆ. ದೇವರು, ದೇವದೂತರು ನಂತರದ ಸ್ಥಾನದಲ್ಲಿ ಮನುಷ್ಯರನ್ನು ಇಟ್ಟಿದ್ದಾರೆ ದೇವರು. ಆದರೆ ಕೆಲವು ಸಾರಿ ದೇವರು ಮನುಷ್ಯರಿಗೂ ಕೂಡ ಮಾಡುವ ಕ್ರಿಯೆಗಳನ್ನ ಬೇಸರ ಮಾಡಿಕೊಂಡು ಪಕ್ಷಿ ಪ್ರಾಣಿಗಳ ಮೂಲಕವಾಗಿ ಮಾತನಾಡುವುದನ್ನ, ಸಹಾಯವನ್ನು ತೆಗೆದುಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಬೈಬಲಲ್ಲಿ ನಿಮಗೆ ಅನೇಕ ಕಡೆಗಳಲ್ಲಿ ಈ ವಿಷಯಗಳು ನಿಮಗೆ ಗೊತ್ತಿವೆ. ಆದರೆ ಕೆಲವು ವಿಚಾರಗಳನ್ನು ಇವತ್ತು ಹೇಗೆಲ್ಲ ಯಾವ ಎಲ್ಲ ಪ್ರಾಣಿ ಪಕ್ಷಿಗಳು ದೇವರು ಉಪಯೋಗಿಸಿದನು ಎಂಬುದನ್ನು ನಾವು ಸ್ವಲ್ಪ ಗಮನಿಸೋಣ ಬನ್ನಿ. ಮೊದಲನೇದಾಗಿ ಮೊದಲ ಅರಸರುಗಳ ಗ್ರಂಥ 17ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ನೋಡುವಾಗ, ಕಾಗೆಗಳು ಅವನಿಗೆ ಪ್ರಾತಃ ಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ರೊಟ್ಟಿ ಮಾಂಸಗಳನ್ನು ತಂದು ಕೊಡುತ್ತಿದ್ದವು. ಅವನು ಇವುಗಳನ್ನು ತಿನ್ನುತ್ತಿದ್ದನು. ಹಳ್ಳದ ನೀರು ಅವನಿಗೆ ಪಾನವಾಗಿತ್ತು. ಇದಕ್ಕಿಂತ ಮುಂಚಿತವಾಗಿ ಒಂದು ಆಲೋಚನೆಯನ್ನು ನಿಮಗೆ ಹೇಳಬೇಕು ಅಂದುಕೊಂಡಿದ್ದೇನೆ. ಅದೇನೆಂದರೆ, ನೋಹನು ನಾವೆಯನ್ನು ಕಟ್ಟಿದನು. ನಾವೆಯನ್ನು ಕಟ್ಟಿದ ಮೇಲೆ, ಗಮನಿಸಿರಿ ಚೆನ್ನಾಗಿ, ನಾವೆಯನ್ನು ಕಟ್ಟಿದ ಮೇಲೆ 120 ವರ್ಷಗಳ ಕಾಲ ಜನರಿಗೆ ಬೋಧಿಸ್ತಾ ಇದ್ದ. ನೋಡಿ, ಮನ ತಿರುಗಿಕೊಳ್ಳಿರಿ, ದೇವರ ಕಡೆಗೆ ಬನ್ನಿರಿ, ಇಲ್ಲ ಅಂದ್ರೆ ನಾಶ ಆಗ್ತೀರಾ, ಮಳೆ ಸುರಿದು ಎಲ್ಲವೂ ನಾಶ ಆಗ್ತದೆ ಎಂದು ನೋಹನು ಪ್ರವಾದಿಸುವಾಗ, ಬೋಧಿಸುವಾಗ ಯಾವ ಮನುಷ್ಯನೂ ನಂಬಲಿಲ್ಲ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಯಾವ ಮನುಷ್ಯರು ಕೂಡ ಹತ್ತಲಾಗದ ನಾವೆಯನ್ನ ಎಲ್ಲ ಪ್ರಾಣಿ ಪಕ್ಷಿಗಳು ಹತ್ತಿದುವು ಅಂತ ನೋಡ್ತೇವೆ. ನೋಹನ ಕುಟುಂಬವನ್ನು ಬಿಟ್ಟರೆ ಬೇರೆ ಯಾವ ಮನುಷ್ಯನೂ ಕೂಡ ಆ ನಾವೆಯನ್ನು ಹತ್ತಲಿಲ್ಲ. ಕೇವಲ ಪ್ರಾಣಿ ಪಕ್ಷಿ ಎಲ್ಲ ಜೀವಿಗಳು ಅದರಲ್ಲಿ ಹತ್ತಿದವು. ನೋಡಿದ್ರೆ ದೇವರ ಸಂರಕ್ಷಣೆ ಯಾವ ರೀತಿಯಾಗಿದೆ ಅಂದರೆ, ಮನುಷ್ಯರ ಸಂರಕ್ಷಣೆಗಾಗಿ ದೇವರಾತ್ಮ ಆತೊರೆಯುತ್ತದೆ. ನನ್ನ ಮಕ್ಕಳು ರಕ್ಷಿಸಲ್ಪಡಬೇಕು, ಯಾಕೆಂದ್ರೆ ದೇವರು ಯಾಕೆ ಮನುಷ್ಯರ ಮೇಲೆ ಅಷ್ಟು ಪ್ರೀತಿ ಇಟ್ಟನು ಅಂದರೆ, ದೇವರು ತನ್ನ ಸ್ವರೂಪದಲ್ಲಿ ನಮ್ಮನ್ನು ಉಂಟು ಮಾಡಿದ್ದಾನೆ. ಮನುಷ್ಯರನ್ನ ತನ್ನ ಸ್ವರೂಪದಲ್ಲಿ ಉಂಟು ಮಾಡಿ ನಾವು ರಕ್ಷಿಸಲ್ಪಡಬೇಕೆಂದು, ಪಾಪ ಮಾಡಿ ಈಗ ದೂರವಾಗಿರುವ ನಾವು ತಿರುಗಿ ದೇವರ ಕಡೆಗೆ ಬರಬೇಕೆಂದು ದೇವರು ಆಶಿಸ್ತಾನೆ. ಆದರೆ ನೋಹನ ನಾವೆಯಲ್ಲಿ ಯಾವ ಮಾನವನೂ ಬರಲಿಲ್ಲ, ಬದಲಾಗಿ ಪ್ರಾಣಿ ಪಕ್ಷಿಗಳು ಹತ್ತಿದವು ಅಂತ ನಾವು ನೋಡುತ್ತಾ ಇದ್ದೇವೆ. ಇವತ್ತು ಈ ವಾಕ್ಯದಲ್ಲಿ ನಾವು ಗಮನಿಸುತ್ತೇವೆ, ಮೊದಲ ಅರಸರುಗಳು 17:6 ಕಾಗೆಗಳು ಎಲಿಯನಿಗೆ ಬೆಳಿಗ್ಗೆ ಸಂಜೆ ಒಂದು ವೇಳೆ ಆಹಾರವನ್ನು ತಂದು ಕೊಡುವುದಕ್ಕೆ ಉಪಯೋಗಿಸ್ತಾನೆ. ಈಗ ನೀವೆಲ್ಲೊಂದು ಪ್ರಶ್ನೆ ಕೇಳಬಹುದು, ಯಾಕೆ ದೇವರು ಮನುಷ್ಯರನ್ನು ಯಾರನ್ನು ಕಳುಹಿಸಲಿಲ್ಲ, ಉಪಯೋಗಿಸಲಿಲ್ಲ? ಯಾಕೆಂದ್ರೆ ನನ್ನ ಪ್ರಿಯರೇ, ಅಲ್ಲಿ ನಾವು ನೋಡ್ತೇವೆ, ಯೆಜೆಬೇಲಳು ಈತನಿಗೆ ವಿರುದ್ಧವಾಗಿದ್ದಾಳೆ. ಆಕೆಯು ಅರಸಿ, ರಾಣಿ. ಮನುಷ್ಯರನ್ನು ಉಪಯೋಗಿಸಿದರೆ ಕೆಲವು ಸಾರಿ ಹಣಕ್ಕೋಸ್ಕರ, ಹೆಸರಿಗೋಸ್ಕರ ಎಲಿಯನನ್ನು ಹಿಡ್ಕೊಟ್ರು ಹಿಡ್ಕೊಡ್ಬೋದು. ಯಾಕೆಂದ್ರೆ ಮನುಷ್ಯರ ಸ್ವಭಾವ ಹೆಂಗಂದ್ರೆ, ಇರೋವರೆಗೂ ಚೆನ್ನಾಗಿರೋರ್ಗು ಇರ್ತಾರೆ, ತನಗಂತ ಬಂದಾಗ ಬೇರೆಯವ್ರನ್ನ ತುಳಿದು ಬಿಡ್ತಾರೆ. ಪ್ರಮೋಷನ್ ಬಂತು ಅಂದ್ರೆ ಬೇರೆಯವರು ಅನ್ಯಾಯ ಮಾಡ್ಲಿಕ್ಕೂ ಸಿದ್ಧ, ಕೇಸು ಗೆಲ್ಲಲಿಕ್ಕೆ ಹಣ ಕೊಡ್ಲಿಕ್ಕೂ ಸಿದ್ಧ, ತನಗೆ ಅಡ್ಡಿ ಬಂದವ್ರನ್ನ ಮುಗಿಸಕ್ಕೂ ಸಿದ್ಧ. ಮನುಷ್ಯರು ಹಾಗೇನೆ. ಆದರೆ ದೇವರು ಅದಕ್ಕೇನೆ, ಮಾನವರು ಮೋಸಗಾರರು. ಮಾನವರು ಕೆಲವು ಸಾರಿ ನಂಬಿಕೆ ದ್ರೋಹಿಗಳು. ಮಾನವರನ್ನು ನಂಬಕ್ಕಾಗಲ್ಲ. 3 ಕೊಟ್ಟರೆ ಅತ್ತೆ ಕಡೆ, 6 ಕೊಟ್ಟರೆ ಸೊಸೆ ಕಡೆ ಅನ್ನುವ ರೀತಿಯಲ್ಲಿ ಯಾವ ಕಡೆ ತಿರುಗ್ತಾರೋ ಗೊತ್ತಿಲ್ಲ. ಗೋಡೆಯ ಮೇಲಿನ ಬೆಕ್ಕ ಥರ ರೀತಿಯಲ್ಲಿ ಈ ಕಡೆ ಜಂಪ್ ಆಗುತ್ತೋ ಆ ಕಡೆ ಜಂಪ್ ಆಗುತ್ತೋ ಗೊತ್ತಾಗಲ್ಲ.
ಮಾನವರು ಕೂಡ ಕೆಲವು ಸಾರಿ ಎರಡು ಮನಸ್ಸುಳ್ಳವರು, ಯಾವ ಕಡೆ ಹೋಗಬೇಕು ಅಂತ ಗೊತ್ತಿಲ್ಲ, ಈ ಕಡೆನಾ ಆ ಕಡೆನಾ ಎಂದು ಹೀಗೆ ಹಾಗೆ ನೋಡ್ತಾ ಇರ್ತಾರೆ. ಆದರೆ ನನ್ನ ಪ್ರಿಯ ದೇವಜನ, ಅದಕ್ಕೆ ದೇವರು ಹೇಳುವಂಥ ಮಾತು, ಮಾನವರನ್ನು ಉಪಯೋಗಿಸುವುದಕ್ಕಿಂತ ಕಾಗೆಗಳನ್ನು ಉಪಯೋಗಿಸುವುದು ಮೇಲೆಂದು ನೆನೆಸಿರಬಹುದು. ಕಾಗೆಗಳನ್ನು ಉಪಯೋಗಿಸ್ತಾನೆ. ಮತ್ತು ಒಂದು ವೇಳೆ ನನ್ನ ಅನಿಸಿಕೆ ಅದು ಪ್ರಕಾರವಾಗಿ ಕಾಗೆಗಳು ಅವು ದುರ್ಬುದ್ಧಿ ಉಳ್ಳವುಗಳಾಗಿದ್ದರೂ ಕೂಡ, ಸ್ವಾರ್ಥಿಗಳಾಗಿದ್ದರೂ ಕೂಡ, ಅವುಗಳಿಗಿಂತ ಮಾನವನು ಸ್ವಾರ್ಥಿ ಅನ್ನುವುದು ಇದರಿಂದ ನಮಗೆ ಗೊತ್ತಾಗ್ತದೆ, ಹೌದಲ್ವಾ? ನಿಜ ಹೇಳಬೇಕಾದ್ರೆ ಕೆಲವು ಪಕ್ಷಿ ಪ್ರಾಣಿಗಳು ಸ್ವಾರ್ಥಿಗಳಿದ್ದಾವೆ, ಆದರೆ ಅವುಗಳಿಗಿಂತಲೂ ಸ್ವಾರ್ಥಿಗಳಾದಂಥವರು ನಾವು ನೋಡುತ್ತಾ ಇದ್ದೇವೆ, ಮನುಷ್ಯರಾಗಿದ್ದಾರೆ. ಇವತ್ತು ದೇವಜನವೇ, ಹಾಗೆ ನಾವು ಇನ್ನೂ ಅನೇಕ ಕಡೆಗಳಲ್ಲಿ ನಾವು ನೋಡುತ್ತೇವೆ. ಒಂದು ಭಾಗವನ್ನು ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 21ನೇ ಅಧ್ಯಾಯ 2ನೇ ವಚನ. ಯೇಸು ಇಬ್ಬರು ಶಿಷ್ಯರನ್ನ ಕರೆದು, ನಿಮ್ಮೆದುರಿಗಿರುವ ಹಳ್ಳಿಗೆ ಹೋಗಿರಿ, ಹೋದ ಕೂಡಲೇ ಅಲ್ಲಿ ಕಟ್ಟಿರುವ ಕತ್ತೆಯನ್ನು ಅದರ ಕೂಡ ಇರುವ ಮರಿಯನ್ನು ಕಾಣುವಿರಿ, ಅವುಗಳನ್ನು ಬಿಚ್ಚು ನನ್ನ ಹತ್ತಿರಕ್ಕೆ ಇಟ್ಟುಕೊಂಡು ಬನ್ನಿರಿ ಎಂದು ನಾವು ನೋಡುವಂಥ ವಾಕ್ಯವನ್ನು ಗಮನಿಸ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಇಲ್ಲಿ ಕೂಡ ದೇವರು ಯಾಕೆ ಕತ್ತೆ ಮರಿಯನ್ನು ಉಪಯೋಗಿಸಿದರು? ಉದಾಹರಣೆಗೆ ಅದಕ್ಕೆ ಪ್ರಸಂಗಗಳು ಅನೇಕರು ಮಾಡ್ತಾ ಇರ್ತಾರೆ. ಯಾಕೆಂದರೆ ಇದು ವಾಗ್ದಾನ ಮಾಡಲ್ಪಟ್ಟಿದೆ, ಅದಕ್ಕಾಗಿ ದೇವರು ಇದನ್ನು ನೆರವೇರಿಸಿದರು, ಅದು ನಿಜ. ಆದರೂ ಕೂಡ ಕತ್ತೆಯು ಯೇಸುವನ್ನು ಹೊರುವಂಥ ಒಂದು ಸೌಭಾಗ್ಯವನ್ನ ಅದು ಪಡೆದುಕೊಂಡಿದೆ. ಇವತ್ತು ಮನುಷ್ಯರು ಏನು ಮಾಡ್ತಾ ಇದ್ದಾರೆ? ದೇವರುಗಳಲ್ಲದ ದೇವರನ್ನ ಮಣ್ಣು, ಕಲ್ಲು, ಮರ, ಗಿಡ ಅವು ಇವುಗಳನ್ನು ಹೊತ್ತುಕೊಂಡು ದೇವರುಗಳೆಂದು ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿ ಕತ್ತೆ ದೇವರನ್ನ ಹೊತ್ತುಕೊಂಡು ಹೋಗುವಂಥ ಸೌಭಾಗ್ಯವನ್ನ ಹೊಂದಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅನೇಕ ಸಮಯಗಳಲ್ಲಿ ದೇವರ ಒಂದು ವಾಕ್ಯ ನಮಗೆ ಹೇಳೋದೇನೆಂದರೆ, ಮನುಷ್ಯರು ಈ ಪ್ರಾಣಿಗಳಿಗಿಂತಲೂ ವಿಶ್ವಾಸ ಇಲ್ಲದವರು ಅನ್ನೋದನ್ನು ನಾವು ನೋಡುತ್ತಾ ಇದ್ದೇವೆ. ಮಾತ್ರವಲ್ಲದೆ ನಿಮಗೆ ಈಗಾಗಲೇ ಗೊತ್ತಿದೆ, ಬಿಳಾಮನ ಕರದ ಕುರಿತಾಗಿ ಕತ್ತೆಗೆ ಮಾತನಾಡುವ ಶಕ್ತಿಯನ್ನು ಕೊಟ್ಟಿರುವಂಥದ್ದನ್ನು ಅರಣ್ಯಕಾಂಡ ಗ್ರಂಥದಲ್ಲಿ 22ನೇ ಅಧ್ಯಾಯ 28ನೇ ವಚನದಲ್ಲಿ, ಆಗ ಯೆಹೋವನು ಆ ಕತ್ತೆಗೆ ಮಾತನಾಡುವ ಶಕ್ತಿಯನ್ನು ಕೊಡಲಾಗಿ ಅದು ಬಿಳಾಮನನ್ನ, ನೀನು 3 ಸಾರಿ ನನ್ನನ್ನು ಒಡೆದದ್ದೇಕೆ, ನಾನು ನಿನಗೇನು ಮಾಡಿದ್ದೇನೆ ಎಂದು ಕೇಳಿತು ಅಂತ ನೋಡುತ್ತಾ ಇದ್ದೇವೆ. ಇದು ಒಂದು ವಿಪರ್ಯಾಸದಂಥ ಘಟನೆ ಬೈಬಲಲ್ಲಿ. ಯಾಕೆಂದರೆ ನಾವು ಬೇರೆ ಯಾವುದೇ ಒಂದು ನೋಡೋ ಫ್ಯಾಂಟಸಿ ಸ್ಟೋರೀಸಲ್ಲಿ, ಅಂದರೆ ಊಹಾತ್ಮಕವಾದಂಥ ಒಂದು ಕತೆಗಳಲ್ಲಿ ಪ್ರಾಣಿ ಪಕ್ಷಿಗಳು ಅವು ಮಾತನಾಡುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ಆದರೆ ಈ ಒಂದು ಘಟನೆಯಲ್ಲಿ ಬೈಬಲಲ್ಲಿ ಇಲ್ಲಿ ಮಾತ್ರವೇ ಒಂದು ಕತ್ತೆ, ಒಂದು ಪ್ರಾಣಿ ಮಾತನಾಡುವಂಥ ಶಕ್ತಿಯನ್ನು ಪಡೆದುಕೊಂಡಿತ್ತು ಅಂತ ನಾವು ನೋಡುತ್ತಾ ಇದ್ದೇವೆ. ಬಿಳಾಮನ ಒಂದು ಸ್ವಭಾವ ನೋಡಿರಿ, ಹಣಕ್ಕೋಸ್ಕರವಾಗಿ ಓಡ್ತಾ ಇದ್ದಾನೆ, ಹಣ ಸಿಗುತ್ತೆ ಅಂತ ಹೇಳಿ ದೇವರಿಗೆ ವಿರುದ್ಧವಾಗಿ ನಡೆಯಲಿಕ್ಕೆ ಹೋಗ್ತಾ ಇದ್ದಾನೆ. ಇಂತಹ ಸಂದರ್ಭದಲ್ಲಿ ದೇವರು ಬಿಳಾಮನೊಟ್ಟಿಗೆ ಮಾತನಾಡುವುದಕ್ಕೆ ಯಾವುದೋ ಮನುಷ್ಯನನ್ನು ಕಳುಹಿಸಬಹುದಾಗಿತ್ತು. ಆದರೆ ಈ ಒಂದು ಕತ್ತೆಯೇ ಮನುಷ್ಯನ ಹತ್ರ ಮಾತನಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಅದು ಕೇಳ್ತಾ ಇದೆ, ನ್ಯಾಯ ಕೇಳ್ತಾ ಇದೆ.
ನೀನು ನನ್ನನ್ನು ಯಾಕೆ ಹೊಡೆದೆ? 3 ಸಾರಿ ಹೊಡೆದೆ ಅಲ್ವಾ, ಯಾಕೆ ಹೊಡೆದೆ ನನ್ನನ್ನು ಅಂತ ಕೇಳ್ತಾ ಇದೆ. ಇವತ್ತು ಕೂಡ ಕೆಲವು ಸಾರಿ ಪ್ರಾಣಿಗಳಿಗೆ ಒಂದು ವೇಳೆ ಬಾಯಿ ಇದ್ದಿದ್ರೆ ಮನುಷ್ಯರ ಹತ್ರ ಮಾತಾಡ್ತಾ ಇದ್ವೇನೋ, ಎಂಥ ಮನುಷ್ಯರು ನೀವು, ಎಲ್ಲ ಒಂದು ಅನ್ಯಾಯ, ಮೋಸ, ವಂಚನೆ, ಪ್ರೀತಿ ಇಲ್ಲ, ಐಕ್ಯತೆ ಇಲ್ಲ, ಅನ್ಯೋನ್ಯತೆ ಇಲ್ಲ, ಒಳ್ಳೆತನ ಇಲ್ಲ ಎಂದು ಮನುಷ್ಯರನ್ನ ಕೇಳ್ತಾ ಇತ್ತು. ಪ್ರಿಯ ದೇವಜನವೇ, ನಮ್ಮೊಟ್ಟಿಗಾದರೂ ದೇವರ ವಾಕ್ಯ ಪ್ರತಿದಿನ ಮಾತನಾಡುತ್ತದೆ. ಆದರೆ ಅನ್ಯರನ್ನ ನೋಡಿರಿ, ದೇವರನ್ನ ಅರಿತು ಕೆಲವು ಸಾರಿ ದೇವರಲ್ಲಿ ನಡೆಯದೇ ಇರುವಂಥವರನ್ನ ನೋಡ್ರಿ, ಕೇವಲ ನಾಮಕಾಸ್ತವಾಗಿದ್ದಾರೆ. ಅವರ ಕ್ರಿಯೆಗಳು, ಆಲೋಚನೆಗಳು, ಅವರ ತೀರ್ಮಾನಗಳು ಇದೇ ರೀತಿಯಾಗಿದೆ. ಬಿಳಾಮನಂತೆ ಹಣಕ್ಕಾಗಿ, ಆಸೆಗಾಗಿ ದೇವರಿಗೆ ಅವಿಧೇಯತೆಯನ್ನು ತೋರಿಸಿ ಹೋಗುವಂಥ ಕೃತ್ಯವನ್ನ ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಾವು ಇವೆಲ್ಲವುಗಳನ್ನು ಗಮನಿಸುವಾಗ ಈ ನಿಯತ್ತಿನಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ವಿಧೇಯತ್ವದಿಂದ ಹೋಗುವಂಥ ಕಾರ್ಯಗಳನ್ನು ನಾವು ಕಲಿಯಬೇಕಾಗಿದೆ. ದೇವರು ಕೋರಿಕೊಳ್ಳುವುದು ಕೂಡ ಅದೇ ಆಗಿದೆ ನಮ್ಮಿಂದ ಪ್ರಿಯ ದೇವಜನವೇ. ಅದಕ್ಕೆ ಈ ಕಥೆಯು ಅವನನ್ನು ಮಾತನಾಡುತ್ತಾ ಕೇಳುತ್ತದೆ ಬಿಳಾಮನನ್ನ, ನಾನು ನಿನಗೇನು ಮಾಡಿದ್ದೇನೆ, ನಾನು ನಿನಗೇನು ದ್ರೋಹ ಮಾಡ್ದ? ಪ್ರಾಣಿ ಪಕ್ಷಿಗಳು ಆ ಕ್ಷಣ ಮಾತ್ರಕ್ಕೆ ಕೆಲವು ಸಾರಿ ಅವು ಇವು ಮಾಡ್ತವೆ. ಆದರೆ ಮನುಷ್ಯನು ದ್ವೇಷ ಇಟ್ಕೊಳ್ತಾನೆ, ಕೋಪ ಇಟ್ಕೊಳ್ತಾನೆ. ನಿನ್ನೆ ಮಾಡಿದ್ದು, ತಿಂಗಳ ಹಿಂದೆ ಮಾಡಿದ್ದು, ಆದರೆ ಪ್ರಾಣಿ ಪಕ್ಷಿಗಳು ಮರ್ತೋಗ್ತವೆ. ಕೆಲವು ಸಾರಿ ಹಾವುಗೆ ಸೇಡಿದೆ, ಬೇರೆ ಪ್ರಾಣಿಗಳಿಗೆ ಸೇಡಿದೆ ಅಂತ ಹೇಳ್ತಾರೆ. ಅದು ವೈಜ್ಞಾನಿಕವಾಗಿ ನಿರೂಪಿಸಲ್ಪಡಲಿಲ್ಲ, ಸೇಡೆಲ್ಲ, ಅವು ಮರ್ತೋಗ್ತವೆ. ಆದರೆ ಮಾನವನೇ ಅದೇನೇ ಹೇಳ್ತಾರಲ್ವಾ, ವಿಷದ ಸರ್ಪವನ್ನಾದರೂ ನಂಬಬಹುದೇನೋ, ಸಾಧು ಪ್ರಾಣಿಯಾದ ಮನುಷ್ಯನನ್ನು ನಂಬಾರ್ದು ಅಂತ ಹೇಳ್ತಾರೆ. ಹೌದು, ವಿಷದ ಪ್ರಾಣಿ ನೀವು ತುಳಿದಾಗ ಏನಾದರೂ ತೊಂದರೆ ಕೊಟ್ಟಾಗ ಅದು ಭಯಕ್ಕೆ ಆ ರೀತಿ ಮಾಡ್ತದೆ ಹೊರತು ಬೇಕಾಗಿ ನೀವು ಮಲಗಿರುವಾಗ ಬಂದು ನಿಮ್ಮನ್ನು ಕಚ್ಚೋದಿಲ್ಲ, ಹೌದಲ್ವಾ? ನಾವೇನಾದರೂ ಅದನ್ನು ಭಯಪಡಿಸಿದಾಗ ಅದು ತನ್ನ ಸೆಲ್ಫ್ ಪ್ರೊಟೆಕ್ಷನ್ಗಾಗಿ, ತನ್ನನ್ನು ತಾನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಅದು ಕಚ್ಚುತ್ತದೆ ಹೊರತು ಅದಾಗಿ ಬಂದು ನಾವು ಮಲಗಿರುವ ಮನೆಗಳಲ್ಲಿ ಬಂದು ಕಚ್ಚುವುದಿಲ್ಲ. ಹಾಗೆ ನನ್ನ ಪ್ರಿಯ ದೇವಜನವೇ, ಇವತ್ತು ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಸೃಷ್ಟಿಗೂ ದೇವರಿಗೂ ನಾವು ಮನುಷ್ಯರು ಒಂದು ರೀತಿಯಾಗಿ ವಿರೋಧಿಗಳಾಗಿದ್ದೇವೆ ಹೊರತು ಇವ್ಯಾವು ಕೂಡ ವಿರೋಧಿಗಳಾಗಿ ಇಲ್ಲ. ಅದಕ್ಕೆ ದೇವರು ಬಹಳ ಬೇಸರಿಕೆಯಿಂದ, ನನ್ನ ಮಕ್ಕಳು, ನಾನು ಸಾಕಿ ಸಲಹಿದಂಥ ಮಕ್ಕಳು, ನನ್ನ ಕೈಯಾರೆ ನಾನು ಇವುಗಳನ್ನು ಉಂಟು ಮಾಡಿ, ಇವರ ಮನುಷ್ಯರನ್ನು ಉಂಟು ಮಾಡಿದ್ದೇನೆ, ಬದುಕುವ ಪ್ರಾಣಿಯನ್ನಾಗಿ ಮಾಡಿದ್ದೇನೆ, ಬೇರೆ ಎಲ್ಲಗಳನ್ನು ಆಯಾ ಜಾತಿಗನುಸಾರವಾಗಿ ಏನು ಪ್ರಾಣಿ ಪಕ್ಷಿಗಳು ಉಂಟಾಗಲಿ ಅಂತ ಹೇಳಿದನು ಹೊರತು ಕೈಯಿಂದ ಉಂಟು ಮಾಡಲಿಲ್ಲ. ಮನುಜನನ್ನು ಮಾತ್ರವೇ ದೇವರು ತನ್ನ ಶ್ವಾಸವನ್ನು ಊದಿ ತನ್ನ ಸ್ವರೂಪದಲ್ಲಿ ಉಂಟು ಮಾಡಿ, ಎಲ್ಲವನ್ನು ಉಂಟು ಮಾಡಿ ಅವನಿಗೆ ಆಮೇಲೆ ಉಂಟು ಮಾಡಿ ಅವನಿಗೆ ಬೇಕಾದದ್ದೆಲ್ಲವನ್ನು ಕೊಡುತ್ತಾನೆ. ಕೊನೆಗೆ ತನ್ನ ತನ್ನ ಕೈ ಕೆಲಸವಾದಂಥ ಮನುಜನ ರಕ್ಷಣೆಗಾಗಿ ದೇವಾದಿ ದೇವನು ಸೃಷ್ಟಿಕರ್ತನಾದವನೇ ಭೂಮಿಗೆ ಇಳಿದು ಬಂದು ತನ್ನ ಪ್ರಾಣವನ್ನೇ ಕೊಡಬೇಕಾಯಿತು. ಪ್ರಿಯ ದೇವಜನವೇ, ಇಷ್ಟೊಂದು ಪ್ರೀತಿಸಿದಂಥ ದೇವರನ್ನ ಮನುಷ್ಯರು ಮರೆತು ಹೋಗ್ತಾ ಇದ್ದಾರಾ ಇಲ್ವಾ? ಖಂಡಿತವಾಗಿ ನಾವು ಕೆಲವರು, ಅಂದರೆ ನಾವು ಕೆಲವು ಕಡೆ ಇರುವಂಥವರು ವಾಕ್ಯವನ್ನು ಕೇಳಿ ಭಕ್ತಿಯಲ್ಲಿ ದೇವರಿಗೆ ಭಯಪಟ್ಟು ವಿಧೇಯರಾಗಿ ನಡೆಯುತ್ತಾ ಇದ್ದೇವೆ. ಆದರೆ ಇನ್ನೂ ಅನೇಕರು ದೇವರಿಗೆ ಅವಿಧೇಯರಾಗಿ ನಡೆಯುವಾಗ, ಅದರಲ್ಲೂ ಪ್ರತ್ಯೇಕವಾಗಿ ತನ್ನ ಮಕ್ಕಳು ತನಗೆ ವಿರುದ್ಧವಾಗಿ ನಡ್ಕೊಳ್ಳುವಾಗ ದೇವರು ಎಷ್ಟೋ ಬೇಸರ ಮಾಡಿಕೊಳ್ಳುತ್ತಾನೆ. ಬಿಳಾಮನ ಕತ್ತೆಯ ಮೂಲಕವಾಗಿ ಮಾತನಾಡ್ತಾನೆ. ನಾವು ನೋಡುತ್ತೇವೆ, ನೋಹನ ಒಂದು ನಾವೆಯಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು ಸೇರುವುದರಿಂದ ಹಿಡಿದು, ಎಲಿಯನಿಗೆ ಕಾಗೆಗಳು ತಂದು ಕೊಡುವುದರಿಂದ ಹಿಡಿದು, ಯೇಸು ಕ್ರಿಸ್ತನಿಗೆ ಹೊತ್ತುಕೊಂಡು ಹೋಗುವಂಥ ಆ ಒಂದು ಕತ್ತೆಯಿಂದ ಹಿಡಿದು, ನಾವು ಇನ್ನೊಂದು ಭಾಗದಲ್ಲಿ ಯೋನನ ಗ್ರಂಥ ಅದರ 1ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ, ಇತ್ತ ಯೋನನನ್ನು ನುಂಗಲು ಯೆಹೋವನು ಒಂದು ದೊಡ್ಡ ಮೀನಿಗೆ ಅಪ್ಪಣೆ ಮಾಡಿದನು. ಯೋನನು 3 ದಿನ ಹಗಲಿರುಳು ಆ ಮೀನಿನ ಹೊಟ್ಟೆಯೊಳಗೆ ಇದ್ದನು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಇಲ್ಲಿ ನಾವು ನೋಡುತ್ತೇವೆ, ಯೋನನು ತಪ್ಪು ಮಾಡಿದನು, ದಾರಿ ತಪ್ಪಿ ನಡೆಯುತ್ತಿದ್ದಾನೆ, ದೇವರು ಹೇಳಿದ ಕೃತ್ಯವನ್ನು ಮಾಡದೆ ಬೇರೊಂದು ಮಾರ್ಗದಲ್ಲಿ ಹೋಗ್ತಾ ಇದ್ದಾನೆ. ಇಂತಹ ಸಂದರ್ಭದಲ್ಲಿ ಆ ಹಡಗಿನವರು ತಿಳಿದುಕೊಳ್ಳುತ್ತಾರೆ, ಹೇಗೋ ಯಾರೋ ಒಬ್ಬರು ಕಾರಣ ಇದಕ್ಕೆ. ಹಡಗಿನಲ್ಲಿರುವವರು ಎತ್ತಿ ಅವನನ್ನು ಆಚೆ ಹಾಕ್ತಾರೆ. ಕೆಲವು ಸಾರಿ ಹೀಗೆ ಅಲ್ವಾ ಮನುಷ್ಯರು? ಖಂಡಿತ ಹೌದು, ಯೋನನ್ ತಪ್ಪಿತ್ತು. ಕೆಲವು ಸಾರಿ ತಪ್ಪಿಲ್ಲದೆ ಇದ್ದರು ಕೆಲವು ಸಾರಿ ಮನೆಯಿಂದ ಹೊರಗಡೆ ಹಾಕುವಂಥ ಕೆಲವು ಕಾರ್ಯಗಳು, ದಿಢೀರ್ನೆ ಮನೆ ಖಾಲಿ ಮಾಡಿ ಅಂತಾರೆ ಕೆಲವು ಬಾಡಿಗೆ ಮನೆಗಳವರು, ದಿಢೀರ್ನೆ ಕೆಲಸ ಬಿಟ್ಬಿಡಿ ಅಂತ ಹೇಳ್ತಾರೆ, ಇಲ್ಲಿ ನಿಮಗೆ ಜಾಗ ಇಲ್ಲ ಅಂತಾರೆ. ಅನೇಕವಾಗಿ ದಿಢೀರ್ನೆ ಕೆಲವು ಕಾರ್ಯಗಳನ್ನು ಎತ್ತಿ ಹಾಕ್ಬಿಡ್ತಾರೆ. ನಮ್ಮನ್ನಾಚೆ ಹಾಕುವಾಗ ಒಂದು ಜ್ಞಾಪಕ ಇಟ್ಕೊಳ್ಳಿ, ದೇವರು ತನ್ನ ಕೃಪೆಯನ್ನು ತಪ್ಪಿಸುವುದಿಲ್ಲ, ತನ್ನ ಮಕ್ಕಳನ್ನು ಕೈ ಬಿಡುವುದಿಲ್ಲ. ಆದರೂ ದೇವರು ಪ್ರೀತಿಸ್ತಾನೆ. ದಾರಿ ತಪ್ಪಿದಾಗಲೂ ನಮ್ಮನ್ನು ಪ್ರೀತಿಸ್ತಾನೆ, ಪಾಪಿಗಳಾಗಿದ್ದಾಗಲೂ ನಮ್ಮನ್ನು ಪ್ರೀತಿಸ್ತಾನೆ. ನಮ್ಮನ್ನು ಕೈ ಬಿಡದೆ ಆತನು ತನ್ನ ಕರ ಹಿಡಿದು ನಮ್ಮನ್ನು ಕಾಪಾಡಲಿಕ್ಕೆ ಪ್ರಯತ್ನಿಸುತ್ತಾನೆ. ಇವತ್ತು ನೀವು ನಾನು ದೇವರ ಮಕ್ಕಳಾಗಿದ್ದೇವೆ. ಯೋನನು ನೀರಲ್ಲಿ ಬೀಳ್ಸಾಕಿದಾಗ ದೇವರು ಮೀನನ್ನು ಉಪಯೋಗಿಸ್ತಾನೆ. ದೊಡ್ಡ ಮೀನನ್ನು ಉಪಯೋಗಿಸಿ ಅವನನ್ನು ನುಂಗಿ ಸುರಕ್ಷಿತವಾಗಿ 3 ದಿನ ಹಗಲಿರುಳು ಅಲ್ಲಿದ್ದುಕೊಂಡು ಅವನು ದಡಕ್ಕೆ ಬರುವಂತೆ ಮಾಡ್ತಾನೆ. ಇವತ್ತು ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಕೂಡ ದೇವರು ಖಂಡಿತ ಆ ರೀತಿಯಾದ ಕೃತ್ಯವನ್ನು ಮಾಡಬಲ್ಲನು. ದೇವರು ಶಕ್ತನಾಗಿದ್ದಾನೆ, ದೇವರು ಉಪಯೋಗಿಸಬಲ್ಲನು. ನಿಮ್ಮನ್ನು ನನ್ನನ್ನು ನೋಡಿ, ಪ್ರಾಣಿ ಪಕ್ಷಿಗಳನ್ನು ಅವುಗಳ ನಿಯತ್ತಿಕೆಯಿಂದ ಅವರ ಮೂಲಕವಾಗಿ ಮನುಷ್ಯರಿಗೆ ಪಾಠವನ್ನು ಕಲಿಸುತ್ತಾ ಇದ್ದಾನೆ. ದೇವರ ವಾಕ್ಯವು ಹಾಗೆ ಹೇಳುತ್ತದೆ, ನಾವು ಅವುಗಳ ಹತ್ರ ಕಲ್ತುಕೊಳ್ಳಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಅದಕ್ಕೆ ಕೆಲವು ಸಾರಿ ದೇವರ ವಾಕ್ಯ ಹೇಳುವಂಥ ಮಾತನ್ನು ಹೇಳುತ್ತಾ ಹೋಗಿ ಇರುವೆಯ ಹತ್ರ ಪಾಠ ಕಲೀರಿ ಅಂತ ಕೆಲವು ಸಾರಿ ಜ್ಞಾನಿಯಾದ ಸೊಲೊಮೋನನ ಮೂಲಕ ಹೇಳೋದನ್ನು ನೋಡುತ್ತೇವೆ. ಹೌದಲ್ಲ? ಇರುವೆಯನ್ನು ಹೋಗಿ ಇರುವೆ ಹತ್ರ ಪಾಠ ಕಲಿ ಎಂತ ಒಂದು ಮಾತಲ್ವಾ?
ಸೋಮಾರಿಯೇ, ನೀನು ಇರುವೆ ಹತ್ರ ಹೋಗಿ ಪಾಠವನ್ನು ಕಲಿ ಎಂದು ದೇವರ ವಾಕ್ಯ ಹೇಳುತ್ತದೆ. ಇರುವೆ ಹತ್ರ ಹೋಗಿ ಮನುಷ್ಯನ ಪಾಠ ಕಲಿಬೇಕಾ? ಹೌದು, ಆ ಇರುವೆಗಳಿಗಿಂತ ಏನೋ ದುರ್ಬುದ್ಧಿ, ಇರುವೆಗಳ ಪ್ಲಾನಿಂಗು, ಅವುಗಳ ಆಲೋಚನೆ ಹೇಗೆ ಅವು ಊಟ ಸಿಗುವ ಕಾಲದಲ್ಲಿ ಶೇಖರಣೆ ಮಾಡಿರ್ತಾವೋ, ಹೇಗೆ ಶಿಸ್ತಿನಿಂದಿರ್ತವೋ, ಹೇಗೆ ಒಬ್ರಿಗೊಬ್ಬರು ಒಳ್ಳೆ ಕಮ್ಯುನಿಕೇಟ್ ಮಾಡ್ಕೊಳ್ತಾ ಇರ್ತವೋ, ಅದೆಲ್ಲವನ್ನ ಮಾಡಿಕೊಳ್ಳುವಾಗ ಮನುಷ್ಯರು ಮನೆಯಲ್ಲಿ ಇದ್ದುಕೊಂಡು ಮಾತಾಡೋದಿಲ್ಲ, ಗಂಡ ಹೆಂಡತಿ ಮಾತಾಡೋದಿಲ್ಲ, ತಂದೆ ತಾಯಿ ಮಕ್ಕಳು ಮಾತಾಡೋದಿಲ್ಲ. ಆದರೆ ಇರುವೆಗಳ ಹತ್ರ ಹೋಗಿ ನಾವು ಸೋಮಾರಿಗಳಾಗಿ ಇರದೇ ಇರುವುದನ್ನು ಕಲ್ತ್ಕೊಳ್ಬೇಕು ಅಂತ ಬೈಬಲ್ ಹೇಳುತ್ತದೆ. ನೋಡಿ, ಹೀಗೆ ಕತ್ತೆ, ಇರುವೆ, ನಾಯಿ, ಇನ್ನು ಕೆಲವು ಪ್ರಾಣಿ ಪಕ್ಷಿಗಳು ಕೂಡ ಇದ್ದಾವೆ. ತುಂಬ ವಿಚಾರಗಳು ಇದ್ದಾವೆ ಬೈಬಲಲ್ಲಿ. ನಾವು ನೋಡುತ್ತೇವೆ, ಹದ್ದನ್ನು ಉಪಯೋಗಿಸಿ ಹದ್ದಿಗೆ ಬರುವಂತೆ ನಿನಗೆ ಯೌವನವನ್ನು ಬರಮಾಡುತ್ತೇನೆ ಎಂದು ಹೇಳುವಂಥ ದೇವರು ಅನೇಕ ಪ್ರಾಣಿಗಳ ಪಕ್ಷಿಗಳ ಹೆಸರುಗಳನ್ನು ಬೈಬಲಲ್ಲಿ ದೇವರು ಉಪಯೋಗಿಸಿದ್ದಾನೆ. ಇವತ್ತು ನಿಮ್ಮ ನನ್ನೊಟ್ಟಿಗೂ ದೇವರು ಇದೇ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ನೀನು ಒಂದು ವೇಳೆ ಸಿದ್ಧ ಇಲ್ಲದೆ ಹೋದರೆ ನಾನು ಬೇಕೆ ಯಾರು ಬೇಕಾದರೂ ಉಪಯೋಗಿಸ್ಬೋದು. ಕತ್ತೆಯನ್ನು ಉಪಯೋಗಿಸಬಲ್ಲೆನು, ಮೀನನ್ನು ಉಪಯೋಗಿಸಬಲ್ಲೆನು, ಬೇಕಾದರೆ ಕಾಗೆ ಉಪಯೋಗಿಸಬಲ್ಲೆನು, ಬೇರೆ ಯಾವುದೇ ಪ್ರಾಣಿ ಪಕ್ಷಿಗಳನ್ನು ನಾನು ಉಪಯೋಗಿಸಬಲ್ಲೆನು ಎಂದು ದೇವರು ಹೇಳುವಂಥವನಾಗಿದ್ದಾನೆ. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಾವು ಸಿದ್ಧರಾಗೋಣ. ದೇವರು ನಮ್ಮನ್ನು ಸಾಕಿ ಸಲಹಿದ್ದಾನೆ. ಆದ್ದರಿಂದ ನಾವು ದೇವರಿಗೆ ವಿರೋಧವಾಗಿ ಜೀವಿಸುವುದು ಬೇಡ. ಯಾಕೆಂದರೆ ದೇವರಿಗೆ ವಿರೋಧವಾಗಿ ಜೀವಿಸಿದರೆ ದೇವರ ವಾಕ್ಯ ಪೌಲನು ಮೊದಲ ಕೊರಿಂಥದವರಿಗೆ ಬರೆಯುತ್ತಾ 3ನೇ ಅಧ್ಯಾಯ 4ನೇ ವಚನದಲ್ಲಿ, ಒಬ್ಬನು ನಾನು ಪೌಲನವನು ಎಂದು ಮತ್ತೊಬ್ಬನು ನಾನು ಅಪೊಲ್ಲೋಸನವನು ಎಂದು ಹೇಳುತ್ತಿರುವಾಗ ನೀವು ಕೇವಲ ನರಪ್ರಾಣಿಗಳಾಗಿದ್ದೀರಲ್ಲವೇ? ಕೆಲವು ಸಾರಿ ನಾನು ಆ ಡಿನಾಮಿನೇಷನ್, ನಾನು ಈ ಸಭೆ, ನಾನು ಅದು ಇದು ಅಂತ ನಾವು ಹೇಳ್ಕೊಳ್ತೀವಲ್ವಾ? ನಾವು ಯಾರು? ನಾವು ದೇವರ ಮಕ್ಕಳು ಅಂದ್ಕೊಳ್ಬೇಕು ಅಷ್ಟೇ. ನಾವು ಬರೀ ನರಪ್ರಾಣಿಗಳು, ಪ್ರಾಣಿಗಳಿಗಿಂತಲೂ ನಾವು ಹೀನವಾಗಿರುವಂಥವರಾಗಿ ನಡ್ಕೊಳ್ಳಬಾರದು. ಯಾಕೆಂದರೆ ದೇವರು ನಮ್ಮನ್ನು ಬಹಳ ಗುಬ್ಬಿಗಳಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾನೆ, ಪ್ರಾಣಿ ಪಕ್ಷಿಗಳಿಗಿಂತ ಹೆಚ್ಚಾಗಿ ಪ್ರೀತಿಸಿ ತನ್ನ ಸ್ವಪ್ರಾಣವನ್ನು ನಮಗಾಗಿ ಕೊಟ್ಟಿದ್ದಾರೆ. ಈ ವಾಕ್ಯವನ್ನು ಆಲಿಸಿದ ದೇವಜನವೇ, ನೀವು ನಾನೇನು ಮಾಡೋಣ ಅಂದರೆ ಕರ್ತನಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ಒಪ್ಪಿಸಿಕೊಟ್ಟು, ದೇವ ನೀವೇ ನಮಗೆ ಸಹಾಯ ಮಾಡಿಯಪ್ಪ, ನಿನ್ನ ಕೃಪೆಯಿಂದ ನಮ್ಮನ್ನು ನಡೆಸಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರುಣಾಮಯನೇ, ಕೃಪಾಪೂರ್ಣನೇ, ನಾನು ಸಾಕಿ ಸಲಹಿದ ನನ್ನ ಜನರೇ ನನಗೆ ವಿರೋಧಿಗಳಾಗಿದ್ದಾರೆ, ನನ್ನನ್ನು ಬೇಡವೆನ್ನುತ್ತಾರೆ, ನನಗೆ ವಿರೋಧಿಗಳಾಗಿ ನಿಲ್ಲುತ್ತಾರೆ ಎಂದು ನಿನ್ನ ವಾಕ್ಯವು ಹೇಳುವಾಗ ನೀವು ಇಷ್ಟೊಂದು ನೊಂದುಕೊಂಡು, ಅಪ್ಪ ಹೌದು, ಎತ್ತು ಕತ್ತೆ ಬಗ್ಗೆ ಮಾತನಾಡುತ್ತಾ, ಪ್ರಾಣಿ ಪಕ್ಷಿಗಳ ಬಗ್ಗೆ ನೀವು ಮಾತನಾಡುತ್ತಾ, ಮಾನವರಾಗಿರುವಂಥ ನೀವು ಇವುಗಳಿಗಿಂತಲೂ ಕಡೆಯಾಗಿ ಯಾಕಾಗ್ತಾ ಇದ್ದೀರಾ ಎಂದು ನಮ್ಮನ್ನು ನೀವು ಪ್ರಶ್ನಿಸುವಂಥ ದೇವರಾಗಿದ್ದೀರಾ. ಖಂಡಿತವಾಗಿಯೂ ನಾವು ಆ ರೀತಿಯಾಗಿ ಇರಬಾರದೆಂಬುದು ನಿಮ್ಮ ಅಪೇಕ್ಷೆ ಸ್ವಾಮಿ. ಯಾಕೆಂದರೆ ನಾವು ದೇವದೂತರುಗಳಿಗಿಂತಲ ಸ್ವಲ್ಪವೇ ನಾವು ಕಡಿಮೆಯಾಗಿ ಮಾಡಲ್ಪಟ್ಟಿದ್ದೇವೆ. ಆದ್ದರಿಂದ ಕರ್ತನೇ, ನಿನ್ನ ಆತ್ಮವನ್ನು ನಮ್ಮ ಮೇಲೆ ಸುರಿಸು, ಕರ್ತನೇ, ನಾವು ಪ್ರಾಣಿ ಪಕ್ಷಿಗಳನ್ನು ನೋಡಿ ಕಲಿಯುವಂಥ ಪರಿಸ್ಥಿತಿಗೆ ಬಾರದೆ ನಿನ್ನ ವಾಕ್ಯವನ್ನು ನೋಡಿ ಕಲಿತು ನಿನ್ನ ಮಾರ್ಗದಲ್ಲಿ ನಡೆಯುವಂತೆ ನೀವು ನಮಗೆ ಸಹಾಯ ಮಾಡಿರಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅಪ್ಪ, ನೀವು ನಮ್ಮನ್ನು ಸಾಕಿದ್ದೀರಾ, ಸಲಹಿದ್ದೀರಾ. ಅಪ್ಪ, ನಾವು ನಂಬಿಕೆ ದ್ರೋಹ ಮಾಡದೆ, ಅವಿಧೇಯರಾಗದೆ, ನಿನ್ನನ್ನು ಮರೆತು ಬಿಡದೆ ನಿನ್ನ ಮಾರ್ಗದಲ್ಲಿ ನಡೆಯುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ ಅಪ್ಪ. ಯಾವಾಗಲೂ ನಿನ್ನ ಮಾರ್ಗದಲ್ಲಿ ನಿನ್ನ ಮಾತಿನಂತೆ ನಾವು ನಡೆಯುವುದಕ್ಕೆ ಕೃಪೆಯನ್ನು ತೋರಿಸಿರಿ ಅಂತ ಬೇಡಿಕೊಳ್ಳುತ್ತಾ ಇದೆ. ಈ ವಾಕ್ಯವನ್ನು ಆಲಿಸಿ ಅಪ್ಪ, ನನ್ನ ಅಸಹಾಯಕತೆಯಲ್ಲಿ ಸಹಾಯ ಮಾಡು. ಈಗೋ ನನಗೆ ಮೋಸ ಆಗಿದೆ, ನನಗೆ ವಂಚನೆ ಆಗಿದೆ, ನಂಬಿಕೆ ದ್ರೋಹ ಆಗಿದೆ, ನನ್ನ ಕುಟುಂಬದಲ್ಲಿ ಕ್ರಮ ಇಲ್ಲ, ಪ್ರೀತಿ ಇಲ್ಲ, ಎಲ್ಲ ಸೋಮಾರಿತನ, ಎಲ್ಲವೂ ಅಪ್ಪ ದೇವರೇ ಕುಟುಂಬಕ್ಕೆ ವಿರೋಧವಾದ ಕೃತ್ಯಗಳಿದೆ. ದಯಮಾಡಿ ನನ್ನ ಕುಟುಂಬವನ್ನು ಕರುಣಿಸಯ್ಯ ಎಂದು ಬೇಡುವಂತೆ ಬೇಡುವ ಪ್ರತಿಯೊಂದು ಸಹೋದರ ಸಹೋದರಿಯನ್ನು ಕರುಣಿಸಿರಿ. ಇವರ ಕುಟುಂಬದಲ್ಲಿ, ಇವರ ಪ್ರಯಾಣದಲ್ಲಿ, ಇವರ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕೊಡಿರಿ. ಅಪ್ಪ, ಎಲ್ಲ ವಿಷಯಗಳಲ್ಲಿ ನಿನ್ನ ಮಾತಿಗೆ ಕಿವಿಗೊಟ್ಟು ನಡೆಯುವುದಕ್ಕೆ ಸಹಾಯ ಮಾಡಿರಿ. ಅಪ್ಪ, ನೀವು ಸಾಕಿ ಸಲಹಿದಂಥ ನಾವು ನಿಮಗೆ ವಿರೋಧವಾಗಿ ಜೀವಿಸದೆ ನಿನಗೆ ಮೆಚ್ಚುಗೆಯಾಗಿ ಜೀವಿಸುವುದಕ್ಕೆ ಸಹಾಯ ಮಾಡಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನಾದಂಥ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.